ನಮಸ್ಕಾರ ಸ್ನೇಹಿತರೆ, IAS ಇಂಟರ್ವ್ಯೂಗೆ ಬಂದಂಥ ಒಬ್ಬರ ಹತ್ರ ಅಧಿಕಾರಿಗಳು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಭಾರತೀಯರು ಅನೇಕ ರೀತಿಯಾದಂಥ ಕಾಳುಗಳನ್ನು ಸೇವನೆ ಮಾಡ್ತಾರೆ. ಆದರೆ ಒಂದು ಕಾಳು ಸೇವನೆ ಮಾಡೋದ್ರಿಂದ ಆ ಕಾಳು ಮನುಷ್ಯನ ದೇಹದೊಳಗಿರುವಂಥ ಮಾಂಸಗಳನ್ನು ಸೇವನೆ ಮಾಡುತ್ತೆ. ಆ ಕಾಳು ಯಾವುದು ಅಂತ ಪ್ರಶ್ನೆಯನ್ನು ಕೇಳ್ತಾರೆ. 1 ಟೀ ಸ್ಪೂನ್ ಎಣ್ಣೆಯಲ್ಲಿ 120 ಕ್ಯಾಲರಿಗಳಿರುತ್ತೆ. ನಾವು 2 ಸ್ಪೂನ್ ಎಣ್ಣೆಯನ್ನು ಸೇವಿಸಿದರೆ ಅದು ಎಷ್ಟು ಮೊಟ್ಟೆಯನ್ನು ಸೇವಿಸಿದಕ್ಕೆ ಸಮವಾಗಿರುತ್ತೆ ಮತ್ತು ಒಬ್ಬ ಮನುಷ್ಯನಿಗೆ ಒಂದು ದಿನಕ್ಕೆ ಎಷ್ಟು ಪ್ರಮಾಣದ ಸಕ್ಕರೆಗಳು ಬೇಕು, ಮನುಷ್ಯನ ದೇಹದಲ್ಲಿ ಎಷ್ಟು ಪ್ರಮಾಣದ ನೀರುಗಳಿದೆ, ಬಾಯಾರಿಕೆ ಯಾಕೆ ಆಗುತ್ತೆ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನಾವು ಅನೇಕ ರೀತಿಯಾದಂಥ ಕಾಳುಗಳನ್ನು ಸೇವನೆ ಮಾಡ್ತೇವೆ. ಎಲ್ಲ ಕಾಳುಗಳನ್ನು ನಿಯಮವಾಗಿ ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೆ ಉತ್ತಮವೇ. ಅದೇ ರೀತಿ ಯಾವುದೇ ಒಂದು ಕಾಳುಗಳಲ್ಲಿ ಫ್ಯಾಟ್ ಅನ್ನೋದು ಇರಲ್ಲ. ಅನೇಕ ಕಾಳುಗಳಲ್ಲಿ ವಿಶೇಷವಾಗಿ ಒಂದು ಕಾಳುಗಳನ್ನು ನಾವು ಸೇವನೆ ಮಾಡೋದ್ರಿಂದ ಅದು ನಮ್ಮ ದೇಹದ ಒಳಗೆ ಹೋಗಿ ನಮ್ಮ ದೇಹದ ಒಳಗಿರುವಂಥ ಬೇಡವಾದಂಥ ಮಾಂಸಗಳನ್ನು, ಕೊಬ್ಬುಗಳನ್ನು ಅದು ತಿನ್ನುತ್ತೆ. ಅದು ಯಾವ ಕಾಳು ಅಂದರೆ ಅದು ಹೆಸರು ಕಾಳು. ಹೆಸರು ಕಾಳುಗಳನ್ನು ಸೇವನೆ ಮಾಡೋದ್ರಿಂದ ಅನೇಕ ರೀತಿಯಾದಂಥ ಆರೋಗ್ಯಗಳನ್ನು ನಾವು ಪಡಿಬೋದು. ಅದು ಬ್ಲಡ್ ಪ್ರೆಷರ್ನ ಕಂಟ್ರೋಲ್ನಲ್ಲಿ ಇರಿಸುತ್ತೆ. ನಮ್ಮ ದೇಹದ ಒಳಗಿರುವಂಥ ಕೊಬ್ಬುಗಳನ್ನು ಅದು ಕರಗಿಸುತ್ತೆ. ಯಾವುದೇ ರೀತಿಯಲ್ಲಾದರೂ ಕೂಡ ಪರವಾಗಿಲ್ಲ, ಹೆಸರು ಕಾಳುಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ತೂಕವನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಅದೇ ರೀತಿ ನಾವು ಪ್ರತಿನಿತ್ಯ ಎಣ್ಣೆಯ ಪದಾರ್ಥಗಳನ್ನು ಸೇವನೆ ಮಾಡ್ತೇವೆ. ಮನೆಯಲ್ಲಿ ದೋಸೆ ಮಾಡಬೇಕಾದ್ರೆ ದೋಸೆಯ ಕಲ್ಲಿಗೆ 1 ಸ್ಪೂನ್ ಎಣ್ಣೆಯನ್ನು ಹಾಕ್ತೇವೆ. ಅದರ ನಂತರ ದೋಸೆ ಮೇಲೆ ಮತ್ತೆರಡು ಸ್ಪೂನ್ ಎಣ್ಣೆಗಳನ್ನು ಹಾಕ್ತೇವೆ. ಮತ್ತೆ ದೋಸೆನ ತಿರುಗಿಸಿ ಹಾಕಿದ ಮೇಲೆ ಅದರ ಮೇಲೂ ಸ್ವಲ್ಪ ಎಣ್ಣೆಗಳನ್ನ ಹಾಕ್ತೇವೆ. ಅದೇ ರೀತಿ ಪೂರಿಯನ್ನ ಎಣ್ಣೆಯೊಳಗೆ ಮುಳುಗಿಸಿ ತೆಗಿತೇವೆ. ಆಮ್ಲೆಟ್ಗಳನ್ನ ಮಾಡುವಾಗ ಆಗಿರ್ಬೋದು, ಚಿಕನ್ ಕಬಾಬ್ಗಳನ್ನ ಮಾಡುವಾಗ ಆಗಿರ್ಬೋದು, ಅನೇಕ ರೀತಿಯಲ್ಲಿ ನಾವು ಎಣ್ಣೆಗಳನ್ನ ಬಳಸುವಾಗ ಆ ಎಣ್ಣೆಗಳಲ್ಲಿ ಒಂದು ಮಿತಿ ಇಲ್ಲದೆ ಮಿತಿ ಮೀರಿ ಆ ಎಣ್ಣೆಗಳನ್ನ ಬಳಸ್ತಿದ್ದೇವೆ. ಆ ಎಣ್ಣೆಯಲ್ಲಿ ಎಷ್ಟು ಕ್ಯಾಲರಿಗಳಿರುತ್ತೆ ಅನ್ನೋ ಸತ್ಯ ಅಡಿಗೆ ಮಾಡುವಂತ ಅನೇಕ ಜನರಿಗೆ ಗೊತ್ತಿರಲ್ಲ ಸ್ನೇಹಿತರೆ. 1 ಟೀ ಸ್ಪೂನ್ ಎಣ್ಣೆಯಲ್ಲಿ 120 ಕ್ಯಾಲರಿಗಳಿರುತ್ತೆ. 2 ಟೀ ಸ್ಪೂನ್ ಎಣ್ಣೆ ಇರುವಂತ ಯಾವುದೇ ಒಂದು ಆಹಾರವನ್ನು ನಾವು ಸೇವಿಸಿದ್ರೆ ಆ ಆಹಾರದ ಜೊತೆಗೆ ಆ 2 ಟೀ ಸ್ಪೂನ್ ಎಣ್ಣೆ 4 ಮೊಟ್ಟೆಗಳನ್ನ ಸೇವನೆ ಮಾಡೋದಕ್ಕೆ ಸಮವಾಗಿ ಇರುತ್ತೆ. ಈ ವಿಚಾರಗಳು ಅನೇಕ ಜನರಿಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋದ್ರಿಂದನೇ ಎಣ್ಣೆಗಳನ್ನ ಆ ಪ್ರಮಾಣವಾಗಿ ಬಳಸ್ತೇವೆ. ನಾನಾ ರೀತಿಯಾದಂಥ ಅನಾರೋಗ್ಯಗಳನ್ನ ನಮ್ಗೆ ನಾವೇ ತಂದ್ಕೊಳ್ತೇವೆ. ಅದೇ ರೀತಿ ಹೋಟೆಲ್ಗಳಲ್ಲೂ ಕೂಡ ಬಳಕೆ ಆದಂತ ಎಣ್ಣೆಗಳನ್ನೇ ಮರಳಿ ಮರಳಿ ಬಳಕೆ ಮಾಡ್ತಿರ್ತಾರೆ. ಹೋಟೆಲ್ನಲ್ಲಿ ಸಿಗುವಂತ ಯಾವುದೇ ಒಂದು ಆಹಾರಗಳನ್ನ ನೀವು ಸೇವನೆ ಮಾಡಿದ್ರು ಕೂಡ ಆ ಆಹಾರಗಳಲ್ಲಿ ಅತಿ ಹೆಚ್ಚು ಎಣ್ಣೆಯ ಪ್ರಮಾಣವಿರುತ್ತೆ. ಆ ಎಣ್ಣೆ ಗುಣಮಟ್ಟದ ಎಣ್ಣೆಯೂ ಆಗಿರಲ್ಲ. ಅದರ ಜೊತೆಗೆ ಆ ಎಣ್ಣೆಯಲ್ಲಿ ಅನೇಕ ರೀತಿಯಂತ ಅಡಿಗೆಗಳನ್ನ ಅವರು ತಯಾರಿಸಿದಂತ ಎಣ್ಣೆನಾಗಿರುತ್ತೆ. ಎಣ್ಣೆಯನ್ನ ಬೇಕಾಬಿಟ್ಟಿಯಾಗಿ ಬಳಸಿ ಅನಾರೋಗ್ಯಗಳನ್ನ ತಂದುಕೊಳ್ಳೋದಕ್ಕಿಂತ ಶುದ್ಧವಾದ ಎಣ್ಣೆಯನ್ನು ಮಿತವಾಗಿ ಬಳಸಿದ್ರೆ ಉತ್ತಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಸ್ನೇಹಿತರೆ. ಅದೇ ರೀತಿ ಸಕ್ಕರೆಯ ಪ್ರಮಾಣ, ಒಂದು ದಿನಕ್ಕೆ ಒಬ್ಬ ಮನುಷ್ಯನಿಗೆ ಎಷ್ಟು ಸಕ್ಕರೆ ಬೇಕು ಅಂದರೆ, ಒಬ್ಬ ಮನುಷ್ಯನ ದೇಹಕ್ಕೆ ಅವನು ಗಂಡಾದಲ್ಲಿ ಅವನಿಗೆ ಬೇಕಾದಂಥ ಸಕ್ಕರೆ ಪ್ರಮಾಣ ಕೇವಲ 24 ಗ್ರಾಮ್ಗಳು. ಅದೇ ರೀತಿ ಮಹಿಳೆಯರಿಗೆ ಬೇಕಾಗುವಂಥ ಸಕ್ಕರೆ ಪ್ರಮಾಣ ಕೇವಲ 18 ಗ್ರಾಮ್ಗಳಷ್ಟೇ. ಈ 24 ಗ್ರಾಮ್ ಸಕ್ಕರೆ ಅನ್ನೋದು 2 ಗ್ಲಾಸ್ ಟೀ ಕುಡಿಯೋದ್ರಿಂದನೇ ನಮಗೆ ತಲುಪಿಬಿಡುತ್ತೆ. ಅದರ ಜೊತೆಗೆ ನಾವೇನು ಮಾಡ್ತೀವಿ, ಕೇವಲ 2 ಗ್ಲಾಸ್ಗಳನ್ನು ಟೀ ಕುಡಿಯೋರು ಅತಿ ಕಡಿಮೆ. ಒಂದು ದಿನಕ್ಕೆ ಅನೇಕ ಬಾರಿ ಟೀ ಕುಡಿಯೋರು ಇದ್ದಾರೆ. ಅದರ ಜೊತೆಗೆ ಕೂಲ್ ಡ್ರಿಂಕ್ಸ್ಗಳನ್ನು ಕುಡಿಯೋರಿದ್ದಾರೆ, ಜ್ಯೂಸ್ಗಳನ್ನು ಕುಡಿಯೋರಿದ್ದಾರೆ, ಬೇಕರಿ ಸ್ವೀಟ್ ಐಟಮ್ಗಳನ್ನು ತಿನ್ನೋರಿದ್ದಾರೆ. ಈ ರೀತಿ ಅನೇಕ ರೀತಿಯಾದಂಥ ಸಕ್ಕರೆ ಇರುವಂಥ ಅಂಶಗಳನ್ನು ತಿನ್ನೋದ್ರಿಂದನೇ ಆ ಸಕ್ಕರೆಗಳು ನಮ್ಮ ದೇಹದೊಳಗೋಗಿ ಅದು ಫ್ಯಾಟ್ ಆಗಿ ಕನ್ವರ್ಟ್ ಆಗುತ್ತೆ. ನಾವು ಎಷ್ಟು ಹೆಚ್ಚು ಸಕ್ಕರೆಯನ್ನು ಸೇವಿಸ್ತೀವೋ ಆ ಸಕ್ಕರೆಗಳೆಲ್ಲವೂ ಕೂಡ ನಾವು ಸೇವನೆ ಮಾಡುವಂಥ ಆಹಾರವನ್ನು ಕೂಡ ಜೀರ್ಣ ಮಾಡೋಕ್ಕೆ ಬಿಡದೆ ಅದೆಲ್ಲ ಫ್ಯಾಟ್ ಆಗಿ ಕನ್ವರ್ಟ್ ಆಗುತ್ತೆ ಸ್ನೇಹಿತರೆ. ಮತ್ತೆ ಅತಿ ಹೆಚ್ಚು ಜನರು ತಮ್ಮ ಮಕ್ಕಳಿಗೆ ಈ ಕ್ರೀಮ್ ಬಿಸ್ಕೆಟ್ಗಳನ್ನ ನೀಡ್ತಾರೆ. ಆ ಕ್ರೀಮ್ ಬಿಸ್ಕೆಟ್ಗಳಲ್ಲಿರುವಂಥ ಕ್ರೀಮ್ಗಳು ಅದು ಕ್ರೀಮೇ ಅಲ್ಲ. ಅದನ್ನು ಯಾವ ರೀತಿ ತಯಾರಿಸ್ತಾರೆ ಅಂದ್ರೆ ವೆಜಿಟೇಬಲ್ ಆಯಿಲ್ ಮತ್ತು ಶುಗರ್, ಇದು ಎರಡೇ ಆ ಕ್ರೀಮ್ನಲ್ಲಿ ಇರೋದು. ಒಂದು ದಿನಕ್ಕೆ ಒಂದು ಪ್ಯಾಕೆಟ್ ಕ್ರೀಮ್ ಬಿಸ್ಕೆಟ್ ಅನ್ನು ಸೇವನೆ ಮಾಡಿದ್ರೆ ಅವತ್ತು ಬೆಳಗಿನಿಂದ ಸಾಯಂಕಾಲದವರೆಗೂ ಸೇವಿಸಂತ ಅಷ್ಟು ಆಹಾರಗಳನ್ನ ಅದು ಜೀರ್ಣ ಮಾಡೋಕ್ಕೆ ಬಿಡಲ್ಲ, ಹೊಟ್ಟೆಯೊಳಗೆ ಇರಿಸಿಕೊಳ್ಳುತ್ತೆ ಸ್ನೇಹಿತರೆ. ಅದರಿಂದ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಈ ಕ್ರೀಮ್ ಬಿಸ್ಕೆಟ್ ಆಗಿರ್ಬೋದು, ಕ್ರೀಮ್ ಬನ್ನುಗಳಾಗಿರ್ಬೋದು, ಇದು ಯಾವುದನ್ನು ಕೂಡ ತೆಗೆದುಕೊಡ್ಬೇಡಿ. ಅದು ಎಲ್ಲವೂ ಕೂಡ ವಿಷದ ಸಮಾನವಾಗಿದೆ. ಶುಗರು ಕೂಡ ಒಂದೇ, ಆಲ್ಕೋಹಾಲು ಕೂಡ ಒಂದೇ. ಆಲ್ಕೋಹಾಲು ಮನುಷ್ಯನ ದೇಹಕ್ಕೆ ಎಷ್ಟು ಕೆಟ್ಟ ಪರಿಣಾಮವನ್ನು ನೀಡುತ್ತೋ ಅಷ್ಟೇ ಕೆಟ್ಟ ಪರಿಣಾಮ ಸಕ್ಕರೆ ಕೂಡ ನೀಡುತ್ತೆ ಸ್ನೇಹಿತರೆ. ನಾವು ಯಾರು ಕೂಡ ಮಕ್ಕಳಿಗೆ ಆಲ್ಕೋಹಾಲ್ಗಳನ್ನು ಕೊಡಲ್ಲ, ಅದರ ಬದಲಾಗಿ ಸಕ್ಕರೆ ಮಿಶ್ರಿತ ಅನೇಕ ಆಹಾರಗಳನ್ನು ಕೊಡ್ತೇವೆ. ಆ ಸಕ್ಕರೆ ಮಿಶ್ರಿತ ಅನೇಕ ಆಹಾರಗಳು ಒಂದೇ, ಆಲ್ಕೋಹಾಲ್ ಸೇವನೆ ಮಾಡೋದು ಕೂಡ ಒಂದೇ. ಅದರಿಂದ ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು, ಆ ಸಕ್ಕರೆಯನ್ನು ಕೂಡ ಮಿತಿಯಾದ ರೀತಿಯಲ್ಲಿ ಸೇವನೆ ಮಾಡೋದೇ ಉತ್ತಮ ಸ್ನೇಹಿತರೆ. ಇನ್ನು ನಮ್ಗೆಲ್ಲರಿಗೂ ಕೂಡ ಬಾಯಾರಿಕೆ ಆಗುತ್ತೆ, ನಾವು ನೀರುಗಳನ್ನ ಸೇವನೆ ಮಾಡ್ತೀವಿ. ಆ ಬಾಯಾರಿಕೆ ನಮಗೆ ಯಾವಾಗ ಆಗುತ್ತೆ ಅಂದ್ರೆ, ನಮ್ಮ ದೇಹದಲ್ಲಿ ಸರಾಸರಿಯಾಗಿ 65% ಅಷ್ಟು ನೀರುಗಳಿರುತ್ತೆ. ಎಲ್ಲರಿಗೂ ಕೂಡ 65% ಇರುತ್ತೆ ಅಂತ ಹೇಳಕ್ಕಾಗಲ್ಲ. ಕೆಲವೊಬ್ಬರಿಗೆ ಕಮ್ಮಿ ಇರ್ಬೋದು, ಕೆಲವರಿಗೆ ಹೆಚ್ಚಿರ್ಬೋದು. ಆ ರೀತಿ ಹೇಳೋದಾದ್ರೆ ಸರಾಸರಿಯಾಗಿ 50ರಿಂದ 75% ಒಳಗೆ ನೀರಿನ ಅಂಶಗಳಿರುತ್ತೆ. ನಮ್ಮ ದೇಹದಲ್ಲಿರುವಂತಹ ನೀರಿನ ಅಂಶ, ಉದಾಹರಣೆಗೆ ನನ್ನ ದೇಹದಲ್ಲಿ 65% ನೀರಿದೆ ಅಂದ್ರೆ ಅವರ ದೇಹದಲ್ಲಿ ಇರುವಂತಹ ಪರ್ಸೆಂಟೇಜ್ ನೀರಿನಲ್ಲಿ 1% ನೀರಿನಷ್ಟು ಕಡಿಮೆ ಆದ್ರೂ ಕೂಡ ಅವರಿಗೆ ಬಾಯಾರಿಕೆ ಆಗಕ್ಕೆ ಪ್ರಾರಂಭವಾಗುತ್ತೆ. ರಕ್ತ ಕಡಿಮೆ ಆಗೋದ್ರಿಂದ ಸಾವನ್ನಪ್ಪುವುದು ಮಾತ್ರ ಅಲ್ಲ, ದೇಹದಲ್ಲಿ ನೀರಿನ ಪರ್ಸೆಂಟೇಜ್ ಕಡಿಮೆ ಆದ್ರೂ ಕೂಡ ವ್ಯಕ್ತಿಗಳು ಮೃತಪಡುವಂತ ಸಾಧ್ಯತೆ ಹೆಚ್ಚಿದೆ ಸ್ನೇಹಿತರೆ. ಬಾಯಾರಿಕೆ ಆದಾಗ ಸರಿಯಾದ ಸಮಯದಲ್ಲಿ ನೀರುಗಳನ್ನ ಸೇವಿಸಿ ಪ್ರತಿಯೊಬ್ಬರು ಕೂಡ ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಳ್ಬೇಕನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದವನ್ನು ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರವನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.